ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ಮಾಹಿತಿಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ನೀವು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ನೀವು ಈಗ ಯಾರೊಂದಿಗಾದರೂ ಮಾತನಾಡುತ್ತಿದ್ದೀರಿ, ವಾಕ್ಯ ಚೆನ್ನಾಗೇ ಬರುತ್ತಿರುತ್ತದೆ. ಆದರೆ ಒಂದು ಕ್ಷಣದಲ್ಲಿ ಅಯ್ಯೋ, ಆ ಪದ ಏನು ಹೇಳ್ತಾರೆ, ಬಾಯಿಯ ತುದಿಯಲ್ಲೇ ಇದೆ, ಆದರೆ ಬರುತ್ತಿಲ್ಲ. ನೀವು ಕೈಗಳನ್ನು ಅಲ್ಲಾಡಿಸುತ್ತೀರಾ, ಮುಖದಲ್ಲಿ ಒತ್ತಡ, ಮೆದುಳಿನಲ್ಲಿ ಹುಡುಕಾಟ, ಆ ಪದ ಒಂದು ಮೂಲೆಯಲ್ಲಿ ಮರೆತು ಬಿಟ್ಟಂತಾಗಿರುತ್ತದೆ. ಈ ಅನುಭವ ನಿಮಗೆ ಮಾತ್ರ ಆಗುವುದಲ್ಲ, ಪ್ರತಿ ಮಾನವನಿಗೂ ದಿನಕ್ಕೆ ಸರಾಸರಿ 7ರಿಂದ 10 ಬಾರಿ ಇದು ಸಂಭವಿಸುತ್ತದೆ. ಮನೋವಿಜ್ಞಾನಿಗಳು ಇದಕ್ಕೆ ಒಂದು ಸುಂದರವಾದ ಹೆಸರನ್ನು ಕೊಟ್ಟಿದ್ದಾರೆ, tip of the tongue phenomena ಎಂದು. ನಾಲಿಗೆಯ ತುದಿಯಲ್ಲಿಯೇ ಇದು ಇದೆ, ಆದರೆ ನೆನಪಾಗುತ್ತಿಲ್ಲ ಎಂದು. ಆದರೆ ಇದು ಏಕೆ ಆಗುತ್ತದೆ? ಈ ಅಸ್ಪಷ್ಟ ಕ್ಷಣಗಳಲ್ಲಿ ನಿಮ್ಮ ಮೆದುಳು ಏನು ಮಾಡುತ್ತಿರುತ್ತದೆ ಮತ್ತು ಇದನ್ನು ಯಾವುದರಿಂದ ತಪ್ಪಿಸಿಕೊಳ್ಳಬಹುದು ಎಂದು ಈ ವಿಡಿಯೋದಲ್ಲಿ ನಾವು ತಿಳಿಯುತ್ತಾ ಹೋಗೋಣ. ಬನ್ನಿ ಸ್ನೇಹಿತರೆ. ಒಂದು ಪದವನ್ನು ನೆನಪಿಗೆ ತರುವುದು ಬಾಯಿಯಿಂದ ಹೊರಡುವ ಕೆಲಸವಲ್ಲ. ಇದು ನಮ್ಮ ಮೆದುಳಿನಲ್ಲಿ ಮೂರು ದೊಡ್ಡ ವ್ಯವಸ್ಥೆಗಳ ಸಂಯೋಜನೆಯಾಗಿದೆ. ಮೊದಲನೆಯದು ಕಾನ್ಸೆಪ್ಟ್ ಸ್ಟೋರ್, ಅರ್ಥ ಸಂಗ್ರಹಣಾ ಕೋಣೆ. ಇಲ್ಲಿ ಪದದ ಅರ್ಥ, ಸಂಬಂಧ, ಭಾವನೆಗಳನ್ನು ಸಂಗ್ರಹಿಸಲಾಗುತ್ತದೆ. ಉದಾಹರಣೆಗೆ ನೋಡುವುದಾದರೆ ಆಮೆ ಎಂದರೆ ನಿಧಾನ, ಸಮುದ್ರ, ಕವಚ, ಅದರ ಇಮೇಜ್, ಇವೆಲ್ಲವೂ ಕಾನ್ಸೆಪ್ಟ್ ಮೆಮೊರಿ, ಅರ್ಥ ಸಂಗ್ರಹಣಾ ಕೋಣೆಯಲ್ಲಿ ಇರುತ್ತದೆ. ಮತ್ತು ಎರಡನೆಯದಾಗಿ ಲೆಕ್ಸಿಕಲ್ ಸ್ಟೋರ್, ಪದದ ರೂಪ ಸಂಗ್ರಹ. ಇಲ್ಲಿ ಸಂಗ್ರಹವಾಗಿರುವುದು ಪದದ ಅಕ್ಷರ, ಉಚ್ಚರಣೆ, ರೂಪ, ಕ್ರಿಟಿಕಲ್ ಪ್ರಾಪರ್ಟೀಸ್ ಮೊದಲಾದವುಗಳು ಈ ಕೋಣೆಯಲ್ಲಿ ಸಂಗ್ರಹಗೊಂಡಿರುತ್ತವೆ. ಫೋನೋಲಾಜಿಕಲ್ ಸ್ಟೋರ್, ಶಬ್ದದ ರೂಪಾಂತರ. ಇಲ್ಲಿ ಪದದ ಧ್ವನಿ ಸ್ವರೂಪ ಸಂಗ್ರಹಿಸಲಾಗುತ್ತದೆ. ಉದಾಹರಣೆಗೆ ಆ ಮೆ, ಇದನ್ನು ಒಂದು ಧ್ವನಿ ಕ್ರಮದಲ್ಲಿ ಸಂಗ್ರಹಿಸಲಾಗಿರುತ್ತದೆ. ಅರ್ಥ ಸಂಗ್ರಹಣೆ, ಪದದ ರೂಪ ಸಂಗ್ರಹಣೆ, ಶಬ್ದದ ರೂಪಾಂತರ, ಈ ಮೂರರ ಸಂಯೋಜನೆಯಿಂದ ಒಂದು ಪದವು ನೆನಪಿಗೆ ಬಂದು ಬಾಯಿಯಿಂದ ಹೊರಬರುತ್ತದೆ. TOT, tip of tongue ಆಗೋದು ಯಾವಾಗ ಎಂದು ನಾವು ನೋಡಿದರೆ, ಮೆದುಳು ನಾರ್ಮಲಿ ಈ ಮೂರರ ಸಂಯೋಜನೆಗಳನ್ನು ಒಟ್ಟಿಗೆ ಸಂಗ್ರಹಿಸುತ್ತದೆ: ಅರ್ಥ, ಪದ, ಶಬ್ದ. ಆದರೆ ಕೆಲವೊಮ್ಮೆ ಅರ್ಥ ಬರುತ್ತದೆ, ಪದ ಸ್ವಲ್ಪ ಅಸ್ಪಷ್ಟವಾಗಿರುತ್ತದೆ, ಶಬ್ದ ನೆನಪಿಗೆ ಬರುವುದಿಲ್ಲ. ಅಂದರೆ ಕಾನ್ಸೆಪ್ಟ್ ಲಾಕ್ಡ್ ಇರುವುದಾಗಿಯೇ ಸೌಂಡ್ ಕೀಯನ್ನು ಮಾತ್ರ ಮರೆತು ಬಿಟ್ಟಿರುತ್ತದೆ. ಇದು ಒಂಥರ ಕಂಪ್ಯೂಟರ್ನ ಫೈಲ್ ಮೇಲೆ ಆಲ್ಮೋಸ್ಟ್ ಲೋಡಿಂಗ್ ಎಂದು ತೋರಿಸುವ ರೀತಿಯಲ್ಲೇ ಮೆದುಳು ಕೂಡ ಲೋಡ್ ಆಗುತ್ತಿರುತ್ತದೆ. ಇನ್ನು ಈ TOT, tip of tongue ಏಕೆ ಆಗುತ್ತದೆ ಎಂದು ನಾವು ನೋಡುವುದಾದರೆ, ವೀಕ್ ಕನೆಕ್ಷನ್ಸ್. ನಾವು ದಿನನಿತ್ಯವಾಗಿ ಬಳಸದೇ ಇರುವ ಪದಗಳಿಗೆ ಮೆಮೊರಿ ಕನೆಕ್ಷನ್ ವೀಕ್ ಆಗಿ ಇರುತ್ತದೆ. ಅದು ಸಂಗ್ರಹಣೆಯಲ್ಲೇ ಇರುತ್ತದೆ, ಆದರೆ ಅದರ ಆಕ್ಸೆಸ್ ಕಡಿಮೆಯಾಗಿರುತ್ತದೆ. ಉದಾಹರಣೆಗೆ ನೋಡುವುದಾದರೆ ಆಂಥ್ರೋಪಾಲಜಿ, ಮೆಟಬಾಲಿಸಂ, ಫೋಟೋಸ್ಪಿಯರ್ ಮೊದಲಾದ ಪದಗಳು ಆಗಿರುತ್ತದೆ. ಸ್ನೇಹಿತರೆ, ನೀವು ಯೋಚಿಸಿದ್ದೀರಾ, ಕೆಲವೊಮ್ಮೆ ರಂಜು, ರಾಗು, ರಾಮು ಏನೋ ಹೇಳಲು ಹೋಗಿ ಯಾವುದೋ ಪದವನ್ನು ಉಚ್ಚರಿಸುತ್ತಿರುತ್ತೇವೆ. ಇದಕ್ಕೆ ಕಾರಣ ಒಂದೇ ಗುಂಪಿನ ಪದಗಳು ಒರಿಜಿನಲ್ ವರ್ಡ್ಗೆ ದಾರಿಯನ್ನು ತಡೆ ಮಾಡುತ್ತಿರುತ್ತವೆ.
ಈ ಫಿನೋಮಿನಾ ಅನ್ನು ಬ್ಲಾಕಿಂಗ್ ಹೈಪೋಥಿಸಿಸ್ ಎಂದು ಕರೆಯುತ್ತಾರೆ. ಇನ್ನು ಒತ್ತಡ, ಆಂಗ್ಸೈಟಿ, ಆಬ್ಸೆಂಟ್ ಮೈಂಡ್ ಇವೆಲ್ಲವೂ ಕಾಗ್ನಿಟಿವ್ ಫ್ರೀಸ್ ಅನ್ನು ಹೆಚ್ಚು ಮಾಡುತ್ತದೆ. ಮೆದುಳು ಹೈ ಅಲರ್ಟ್ ಮೋಡ್ಗೆ ಹೋಗುತ್ತದೆ. word retrieval ನಿಧಾನವಾಗುತ್ತದೆ. ಸ್ನೇಹಿತರೆ, ಒತ್ತಡ, ಸ್ಟ್ರೆಸ್ನ ಬಗ್ಗೆ ನಾನು ಈ ಹಿಂದೆ ವಿಡಿಯೋವನ್ನು ಮಾಡಿದ್ದೇನೆ. ಸ್ಟ್ರೆಸ್ನಿಂದ ನಮಗೆ ಉಂಟಾಗುವ ಅನುಕೂಲಗಳು ಮತ್ತು ಅನಾನುಕೂಲಗಳು ಮತ್ತು ಸ್ಟ್ರೆಸ್ನಿಂದ ನಾವು ಹೇಗೆ ಹೊರಬರಬೇಕು ಎಂಬ ಪೂರ್ಣ ಮಾಹಿತಿಯನ್ನು ಆ ವಿಡಿಯೋದಲ್ಲಿ ನೀಡಿದ್ದೇನೆ. ಹೋಗಿ ಅದನ್ನು ವೀಕ್ಷಿಸಿ. ಅದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತೇನೆ. ಸ್ನೇಹಿತರೆ, ಒಂದು ಬಹಳ ಸುಂದರವಾದ ವಿಷಯವೇನೆಂದರೆ ಟಿಪ್ ಆಫ್ ಟಂಗ್ ಅನ್ನೋದು ನಮ್ಮ ನೆನಪಿನ ಶಕ್ತಿ ಮರಳುವಿಕೆ ಅಲ್ಲ. ಅದು ಆಕ್ಚುಲಿ ನಾವು ಆ ಪದವನ್ನು ತಿಳಿದಿದ್ದೇವೆ, ಅದಕ್ಕೆ ಸಂಬಂಧಿಸಿದ ಪದಗಳು ಆಕ್ಟಿವ್ ಆಗಿದೆ ಎಂದರ್ಥ ಮತ್ತು ಆಕ್ಸಿಸ್ ಪಾತ್ ಮಾತ್ರ ಟೆಂಪ್ರವರಿ ಬ್ಲಾಕ್ ಆಗಿದೆ ಎಂದರ್ಥ. ನ್ಯೂರೋ ಸೈಂಟಿಸ್ಟ್ಗಳು ಹೇಳುವಂತೆ tip of tongue is the sign of well organised brain. ಇದರ ಪ್ರಯೋಗವನ್ನು ಮಾಡಿ ನೋಡಿದ್ದಾರೆ. ಒಬ್ಬ ವ್ಯಕ್ತಿಗೆ 20 ಅಪರೂಪದ ಪದಗಳನ್ನು ಚಿತ್ರಗಳ ಮೂಲಕ ತೋರಿಸಿದ್ದರು. ಒಂದು ಗಂಟೆಯ ನಂತರ ಅವರಿಗೆ ಪ್ರಶ್ನೆಗಳನ್ನು ಕೇಳಿದಾಗ ಅರ್ಥ ಸಂಗ್ರಹಣಾ ಕೋಣೆ ಫುಲ್ಲಿ ಆಕ್ಟಿವ್ ಆಗಿತ್ತು. ಪದದ ರೂಪ ಸಂಗ್ರಹಣಾ ಕೋಣೆ ಫ್ಲಿಕರಿಂಗ್ ಆಗುತ್ತಿತ್ತು. ಇನ್ನು ಶಬ್ದದ ರೂಪಾಂತರ ಕೋಣೆ ಪಾರ್ಷಲಿ ಬ್ಲಾಂಕ್ ಆಗಿತ್ತು ಎಂದು MRI brain ನ ಸ್ಕ್ಯಾನ್ ತೋರಿಸುತ್ತಿತ್ತು. ಇದು ಒಂದು ಟ್ರಾಫಿಕ್ ಜಾಮ್ನ ಹಾಗೆ. ಎಲ್ಲಾ ಗಾಡಿಗಳು ಸರಿಯಾಗಿ ಬಂದರೂ ಕೊನೆಗೆ ಹೊರಬರುವ ಸಿಗ್ನಲ್ ಬ್ಲಾಕ್ ಆಗಿರುತ್ತದೆ. ಇನ್ನು ನಾವು ಯಾವ ಯಾವ ಪರಿಸ್ಥಿತಿಗಳಲ್ಲಿ ಟಿಪ್ ಆಫ್ ಟಂಗ್ ಅನ್ನು ಅನುಭವಿಸಬಹುದು ಎಂದು ನಾವು ನೋಡುವುದಾದರೆ, ಯಾರಾದರೂ ಅಚಾನಕ್ಕಾಗಿ ಪ್ರಶ್ನೆ ಕೇಳಿದಾಗ, ಅತಿ ಹಳೆಯ ನೆನಪನ್ನು ತರುವ ಸಂದರ್ಭದಲ್ಲಿ, ಪ್ರಸಿದ್ಧ ವ್ಯಕ್ತಿಗಳ ಹೆಸರನ್ನು ನೆನಪಿಗೆ ತರುವಾಗ, ಅಪರೂಪದ ಪದಗಳನ್ನು ಬಳಸಿದಾಗ, ಇತ್ತೀಚೆಗೆ ನಾವು ಕಲಿತ ವಿಷಯವನ್ನು ರೀಕಾಲ್ ಮಾಡುವಾಗ ಟಿಪ್ ಆಫ್ ಟಂಗ್ ಹೆಚ್ಚಾಗಿ ಆಗುತ್ತದೆ. ಇನ್ನು ರಿಸರ್ಚರ್ಗಳು ಹೇಳುವಂತೆ ವ್ಯಕ್ತಿಗಳ ಹೆಸರುಗಳನ್ನು ಹೇಳುವಾಗ ಟಿಪ್ ಆಫ್ ಟಂಗ್ ಹೆಚ್ಚಾಗಿ ಆಗುತ್ತದೆ. ಏಕೆಂದರೆ ಅವನು ಯಾರು, ಅವನನ್ನು ಎಲ್ಲೋ ನೋಡಿದ್ದೇನೆ, ಅವನು ಅಂದು ಬಿಳಿ ಶರ್ಟ್ ಹಾಕಿದ್ದ, ಆದರೆ ಹೆಸರು ಮಾತ್ರ ಮರೆತು ಹೋಗಿರುತ್ತದೆ. ಇದಕ್ಕೆ ಕಾರಣ ಮೆದುಳಿನಲ್ಲಾಗುವ ಜಾಮ್. ಸ್ನೇಹಿತರೆ, ಬಹಳ ಜನ ಟಿಪ್ ಆಫ್ ಟಂಗ್ ಅನ್ನು ಮೆಮೊರಿ ಪ್ರಾಬ್ಲಮ್ ಅಂತ ಭಾವಿಸಿರುತ್ತಾರೆ. ಆದರೆ ಸತ್ಯ ಏನೆಂದರೆ tip of tongue is a sign of learning, not failure. ನೀನು ಏನನ್ನಾದರೂ ಮರೆತು ಬಿಟ್ಟಾಗ ಅದನ್ನು ನೆನಪಿಗೆ ತರುವ ಪ್ರಯತ್ನ ಅಷ್ಟೇ. ಇನ್ನು ಲರ್ನಿಂಗ್ ಸೈಂಟಿಸ್ಟ್ ಇದನ್ನು ಡಿಸೈರಬಲ್ ಡಿಫಿಕಲ್ಟಿ ಎಂದು ಕರೆಯುತ್ತಾರೆ. ಇನ್ನು ಟಿಪ್ ಆಫ್ ಟಂಗ್ ಹೊಸ ನೆನಪುಗಳನ್ನು ಹೇಗೆ ಬಲಪಡಿಸುತ್ತದೆ ಎಂದು ನೋಡುವುದಾದರೆ, ಟಿಪ್ ಆಫ್ ಟಂಗ್ ಆಗಿರುವಾಗ ಮೆದುಳು ಹೆಚ್ಚು ಡೇಟಾ ಸ್ಕ್ಯಾನ್ ಮಾಡುತ್ತಿರುತ್ತದೆ, ಮಲ್ಟಿಪಲ್ ಕನೆಕ್ಷನ್ ಅನ್ನು ಚೆಕ್ ಮಾಡುತ್ತದೆ ಹಾಗೂ ಇನ್ಕರೆಕ್ಟ್ ಗೆಸಸ್ ಆಕ್ಟಿವ್ ಆಗುತ್ತದೆ. ಒರಿಜಿನಲ್ ನೆಟ್ವರ್ಕ್ ಸ್ಟ್ರೆಂಥನಿಂಗ್ ಆಗುತ್ತದೆ. ಇದು ಜಿಮ್ನಲ್ಲಿ ಮಸಲ್ ಟ್ರೈನಿಂಗ್ ಹೇಗೋ ಹಾಗೆ ಹೋಲುತ್ತದೆ. ಶ್ರಮ ಹೆಚ್ಚು ಕೊಟ್ಟಷ್ಟು ಹೆಚ್ಚು ಬಾಡಿ ಬಿಲ್ಡ್ ಮಾಡಬಹುದು. ಅದೇ ರೀತಿ TOT, tip of tongue ಆದಾಗ ಮೆದುಳು ಹೆಚ್ಚು ಚೆಕ್ ಮಾಡಲು ಮುಂದಾಗುತ್ತದೆ. ಇದರಿಂದ ನೆನಪುಗಳು ಹೆಚ್ಚು ಬಲಪಡುತ್ತವೆ. ಇನ್ನು ಟಿಪ್ ಆಫ್ ಟಂಗ್ ಏಕೆ ವಯಸ್ಕರಿಗೆ ಹೆಚ್ಚಾಗುತ್ತದೆ ಎಂದು ನಾವು ನೋಡುವುದಾದರೆ, ವಯಸ್ಕರಾದಂತೆ ನಾವು ಪ್ರಕ್ರಿಯೆಗಳು ನಿಧಾನಗೊಳ್ಳುತ್ತದೆ, ರೀಕಾಲ್ ಪಾತ್ವೇ ಕಿರಿದಾಗುತ್ತದೆ, ಬ್ರೈನ್ ನ ಡಿಸ್ಟ್ರಾಕ್ಷನ್ ಹೆಚ್ಚಾಗುತ್ತದೆ. ಇದೇ ಕಾರಣಕ್ಕೆ 50ರಿಂದ 60 ವರ್ಷ ಆದವರಿಗೆ TOT ಹೆಚ್ಚು. ಆದರೆ ಇದನ್ನು ಡಿಮೆನ್ಷಿಯಾ, ಬುದ್ಧಿಮಾಂದ್ಯತೆ ಎಂದು ಕರೆಯುವುದಿಲ್ಲ. ನಾವು ಈ ಟಿಪ್ ಆಫ್ ಟಂಗ್ ಅನ್ನು ಹೇಗೆ ಕಡಿಮೆ ಮಾಡಲು ಸಾಧ್ಯವಾಗುತ್ತದೆ? ಕ್ಲೂ ಟೆಕ್ನಿಕ್. ಒಂದು ಕ್ಲೂ ಕೊಟ್ಟರೆ ಪದ ನೆನಪಿಗೆ ಬರುತ್ತದೆ. ಉದಾಹರಣೆಗೆ ಮೊದಲ ಅಕ್ಷರ ಅಥವಾ ಕೊನೆಯ ಅಕ್ಷರ. ಇದರ ಕ್ಲೂ ಸಿಕ್ಕುತ್ತಿದ್ದಂತೆ ನಮಗೆ ಆ ಶಬ್ದ ನೆನಪಿಗೆ ಬರುತ್ತದೆ. ಮೆದುಳು ಇದರಲ್ಲಿ GPS ನ ಸಿಗ್ನಲ್ನ ಹಾಗೆ ಕೆಲಸ ಮಾಡಿ ಅದನ್ನು ರೀಕಾಲ್ ಮಾಡುತ್ತದೆ. ಸ್ಪೀಚ್ ರಿಪೀಟ್ ಮಾಡುವುದು. ಪದಗಳನ್ನು ನಿರಂತರವಾಗಿ ರಿಪೀಟ್ ಮಾಡುವುದರಿಂದ ರಿಪೀಟ್ ಎಕ್ಸ್ಪೋಜರ್ ಸಿಗುತ್ತದೆ. ಇದರಿಂದ ಆ ಪದಗಳ ಮೆಮೊರಿ ಪರ್ಮನೆಂಟ್ ಆಗಿ ಇರುತ್ತದೆ. ಕಂಟೆಕ್ಸ್ಟ್ ಲಿಂಕಿಂಗ್. ಒಂದು ಪದಕ್ಕೆ ಕತೆ, ಚಿತ್ರ ಅಥವಾ ಭಾವನೆ ಅಟ್ಯಾಚ್ ಮಾಡಿದರೆ ಅದರ ರೀಕಾಲ್ಗೆ ಈಸಿ ಆಗುತ್ತದೆ. ಸ್ಲೀಪ್ ಮತ್ತು ಮೆಮೊರಿ. ನಿದ್ದೆ ಸಮಯದಲ್ಲಿ ಲ್ಯಾಂಗ್ವೇಜ್ ಮೆಮೊರಿ ಕನ್ಸಾಲಿಡೇಟ್ ಆಗುತ್ತಿರುತ್ತದೆ. ಇದಕ್ಕೆ 6 ಗಂಟೆಗಿಂತ ಕಡಿಮೆ ನಿದ್ರೆಯಿಂದ TOT ಹೆಚ್ಚಾಗುತ್ತದೆ. ಇನ್ನು ಟಿಪ್ ಆಫ್ ಟಂಗ್ ಆದಾಗ ನಾವು ಕಂಟಿನ್ಯೂಸ್ಲಿ ಗೆಸ್ ಮಾಡುತ್ತಾ ಹೋದರೆ ರಾಂಗ್ ನೆಟ್ವರ್ಕ್ ಆಕ್ಟಿವ್ ಆಗುತ್ತದೆ. ಆದ್ದರಿಂದ ನಾವು ಕಂಟಿನ್ಯೂಸ್ ಆಗಿ ಗೆಸ್ ಮಾಡುವುದನ್ನು ನಿಲ್ಲಿಸಿ 1ರಿಂದ 2 ನಿಮಿಷಗಳ ಕಾಲ ಬ್ರೇಕ್ ತೆಗೆದುಕೊಳ್ಳಬೇಕು. ಈ ಬ್ರೇಕ್ ನಿಂದ ನಮಗೆ ಕರೆಕ್ಟ್ ರಿಟ್ರೀವಲ್ ಚಾನ್ಸ್ ಹೆಚ್ಚಾಗುತ್ತದೆ. ಇನ್ನು ನಾವು ಈ TOT ಯಾವುದಾದರೂ ಕೆಲಸ ಮಾಡುವಾಗ ಹಠಾತ್ತಾಗಿ ನೆನಪಿಗೆ ಬರುತ್ತದೆ. ಇದು ಏಕೆ ಎಂದು ನಾವು ನೋಡುವುದಾದರೆ, ಮೆದುಳು ಸೈಲೆಂಟ್ ಆಗಿ ಬ್ಯಾಕ್ ಗ್ರೌಂಡ್ ನಲ್ಲಿ ಸರ್ಚ್ ಮಾಡುತ್ತಲೇ ಇರುತ್ತದೆ. ಇದನ್ನು ಸೈಕಲಾಜಿಕಲ್ ಟರ್ಮ್ ನಲ್ಲಿ ಇನ್ಕ್ಯುಬೇಷನ್ ಎಫೆಕ್ಟ್ ಎಂದು ಕರೆಯುತ್ತಾರೆ. ಅಧ್ಯಯನಗಳು ಹೇಳುವಂತೆ ಟಿಪ್ ಆಫ್ ಟಂಗ್ ಆದ 40% ಪದಗಳು 5 ನಿಮಿಷಗಳಿಂದ 1 ಗಂಟೆಯೊಳಗೆ ಸ್ಪಾಂಟೇನಿಯಸ್ಲಿ ರೀಕಲೆಕ್ಟ್ ಆಗುತ್ತವೆ. ಸ್ನೇಹಿತರೆ, ನಾವು ಇಲ್ಲಿ ಗಮನಿಸಬೇಕಾದ ವಿಷಯ, ಟಿಪ್ ಆಫ್ ಟಂಗ್ ಇದು ಬ್ರೈನ್ ನ ಪ್ರಾಬ್ಲಮ್ ಅಲ್ಲ. ಟಿಪ್ ಆಫ್ ಟಂಗ್ ಒಂದು ಕಾಗ್ನಿಟಿವ್ ಫೀಚರ್ಸ್ ಆಗಿದೆ. ಇದು ಮನುಷ್ಯರಲ್ಲಿ ಮಾತ್ರ ಅಲ್ಲ, ಎಲ್ಲ ಪ್ರಾಣಿಗಳಲ್ಲೂ, AI natural ನೆಟ್ವರ್ಕ್ಗಳಲ್ಲೂ, ಮಿಷಿನ್ ಲರ್ನಿಂಗ್ ಮಾಡ್ಯೂಲ್ಗಳಲ್ಲೂ ಕಂಡುಬರುತ್ತದೆ. ಸ್ನೇಹಿತರೆ, ಹೀಗಾಗಿ ಮುಂದಿನ ಬಾರಿ ನನಗೇ ಆಗಲಿ ನಿಮಗೇ ಆಗಲಿ ಪದ ನೆನಪಿಗೆ ಬರುವುದು ತೊಂದರೆಯಾಗುತ್ತಿದ್ದರೆ ಆಗ ಶಾಂತವಾಗಿರಿ, ಒತ್ತಡ ಬೇಡ. ಆ ಪದ ನಮ್ಮನ್ನು ಬಿಟ್ಟು ಹೋಗಿಲ್ಲ, ಅದು ನಮ್ಮ ನಾಲಿಗೆಯ ತುದಿಯಲ್ಲಿಯೇ ಇರುತ್ತದೆ. ದಾರಿ ಹುಡುಕಿ ಹೊರಬರಬೇಕಿದೆ ಅಷ್ಟೇ. ಟಿಪ್ ಆಫ್ ಟಂಗ್ ಎನ್ನುವುದು ನಮ್ಮ ಮೆದುಳು ಎಷ್ಟೊಂದು ಜಟಿಲ, ಅದ್ಭುತ ಮತ್ತು ವೈಜ್ಞಾನಿಕವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂಬುದಕ್ಕೆ ಒಂದು ಚಿಕ್ಕ ಉದಾಹರಣೆಯಾಗಿದೆ. ಪದ ಮರೆತು ಹೋಗುವುದು ಬುದ್ಧಿಮಾಂದ್ಯತೆಯ ಕೊರತೆ ಅಲ್ಲ, ಅದು ಮನುಷ್ಯನ ಒಂದು ಸಹಜ ಗುಣ ಲಕ್ಷಣಗಳಾಗಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೆಳಗೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಇನ್ನಷ್ಟು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನನ್ನ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.